ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಜೂನ್ 21 ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನದ ಒಂದು ಹಿನ್ನೆಲೆಯಲ್ಲಿ ಪ್ರಪಂಚದ ಎಲ್ಲ ಕಡೆ ಇವತ್ತು ಯೋಗವನ್ನು ಮಾಡುವುದರ ಮುಖಾಂತರವಾಗಿ ಒಂದು ಉತ್ತಮವಾದ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಯೋಗಾಸನ ಮಾಡ್ತಾ ಇದ್ದಾರೆ. ಹಾಗಾಗಿ ಯೋಗದ ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಒಂದಿಷ್ಟು ಮಾಹಿತಿ ಸರ್.
ನೋಡಿ, ಇವತ್ತು ವಿಶ್ವ ಯೋಗ ದಿನಾಚರಣೆ, ಯೋಗ ಡೇ ಅಂತಾರೆ ಇಂಗ್ಲೀಷ್ನಲ್ಲಿ. ವಿಶ್ವ ಯೋಗ ದಿನಾಚರಣೆ, ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆ ಅಂತ ಹೇಳ್ತೀವಿ, ಜೂನ್ 21. ಇದು ಯುನೈಟೆಡ್ ನೇಷನ್ ಅಸೆಂಬ್ಲಿಯಲ್ಲಿ 2014ನಲ್ಲಿ ಯೋಗ ದಿನಾಚರಣೆ ಬಗ್ಗೆ ಆಯಿತು. ತದನಂತರ 2015 ಜೂನ್ 21ರಂದು ನಮ್ಮ ದೇಶದ ಪ್ರಧಾನಿಯವರಾದ ಮಾನ್ಯ ನರೇಂದ್ರ ಮೋದಿಯವರು ಜೂನ್ 21 ವಿಶ್ವ ಯೋಗ ದಿನಾಚರಣೆ ಅಂತ ಘೋಷಣೆ ಮಾಡಿದ್ರು. ಹಾಗಾಗಿ ಇದು ಪ್ರತಿ ವರ್ಷ ಜೂನ್ 21ರಂದು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಯೋಗ ಏನಕ್ಕೆ ಮಾಡಬೇಕು ಅನ್ನೋದು ಮುಖ್ಯವಾದ ಒಂದು ಪಾಯಿಂಟ್ ವಿಚಾರ. ಯೋಗ ಅಂದರೆ ನಮ್ಮ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕವಾದ ಒಂದು ರೋಗಕ್ಕೆ ಉತ್ತಮವಾದ ಮದ್ದು ಅಂದರೆ ಅದು ಯೋಗ. ಬೆಳಗ್ಗೆ ಎದ್ದು ನಾವು ಏನು ವಾಕ್ ಮಾಡ್ತೀವಿ, ವಾಯುವಿಹಾರಕ್ಕೆ ಹೋದಾಗ ವಾಯುವಿಹಾರ ಮುಗಿದ ನಂತರ ಒಂದು 5 ನಿಮಿಷಗಳ ಕಾಲ, ಒಂದು ಬರೀ 5 ನಿಮಿಷ ಒಂದು ಯೋಗಾಸನ ಮಾಡಿದಾಗ ಉತ್ತಮವಾದ ಒಂದು ಆರೋಗ್ಯ ಮತ್ತು ಶ್ವಾಸಕೋಶ ಆಗಿರ್ಬೋದು, ಇನ್ನಿತರ ಒಂದು ಅನ್ನನಾಳವಾಗಿರ್ಬೋದು, ಇದಕ್ಕೆಲ್ಲ ಉತ್ತಮವಾದ ಮದ್ದು ಅಂದರೆ ಯೋಗ. ಕೇವಲ ಬರೀ 5 ನಿಮಿಷ ಯೋಗ ಮಾಡಿದ್ರೆ ಉತ್ತಮವಾದ ಒಂದು ಆರೋಗ್ಯವನ್ನು ಕಂಡುಕೊಳ್ಬೋದು. ಹಾಗಾಗಿ ಪ್ರತಿನಿತ್ಯ ನಾನು ಕೂಡ ಸಾಧ್ಯವಾದಷ್ಟು ಡೈಲಿ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಸಾಧ್ಯವಾದಷ್ಟು ಬೆಳಗ್ಗೆ ಎದ್ದು ವಾಯುವಿಹಾರ ಮುಗಿದ ನಂತರ ಒಂದು 5 ನಿಮಿಷ ಒಂದು ಯೋಗವನ್ನು ಪ್ರತಿನಿತ್ಯ ಮಾಡುವಂಥ ಒಂದು ಅಭ್ಯಾಸನ ಇಟ್ಕೊಂಡಿದ್ದೇನೆ. ಹಾಗಾಗಿ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.